ನೀವು ಹೇಳ್ತೀರಿ ಎಲ್ಲರನ್ನೂ ಸಮಾನವಾಗಿ ಕಾಣಬೇಕು ಅಂತ. ನಿಮ್ಮ ಪಕ್ಷ ಎಲ್ಲರನ್ನೂ ಸಮಾನವಾಗಿ ಕಾಣುತ್ತಾ?
ಕಾಣುತ್ತೆ, ಕಾಣುತ್ತೆ.
ಹಾಂ, ಕೇಂದ್ರ ಸರ್ಕಾರ ಬಂದ ಮೇಲೆ ಮುಸ್ಲಿಮರಿಗೆ ಸಂಬಂಧಿಸಿದಂಥ ಎಷ್ಟು ವಿಷಯಗಳಲ್ಲಿ ಹಸ್ತಕ್ಷೇಪ ಮಾಡಿದ್ರಿ? ಟ್ರಿಪಲ್ ತಲಾಖನ್ನು ರದ್ದುಗೊಳಿಸ್ತೀರಿ, ಈಗ ವಕ್ಫ್ ಕಾನೂನಿಗೆ ತಿದ್ದುಪಡಿ ತರ್ತೀವಿ ಅಂತ ಹೇಳ್ತೀರಿ, ಯೂನಿಫಾರ್ಮ್ ಸಿವಿಲ್ ಕೋಡು ಅಂತೀರಿ, ಎಲ್ಲವೂ ಮುಸ್ಲಿಮರಿಗೆ ನೇರವಾಗಿ ಇಂಪ್ಯಾಕ್ಟ್ ಆಗುವಂಥದ್ದಲ್ವೇ?
ಈ ದೇಶ ಜಾತ್ಯತೀತನ?
ನಾನು ಒಪ್ಪೋದಿಲ್ಲ.
ಜಾತ್ಯತೀತ ಅಂತ ಕಾಂಗ್ರೆಸ್ ಹೇಳುತ್ತಲ್ಲ, ಅವ್ರಿಗೊಂದು ಕಾನೂನು ನಮಗೊಂದು ಕಾನೂನು ಯಾಕೆ? ಜಾತ್ಯತೀತ ಅಂದಮೇಲೆ ಎಲ್ಲರೂ ಒಂದೇ, ಒಂದೇ ಕಾನೂನು ಅಲ್ವಾ? ಅದಕ್ಕೆ ಯಾಕೆ ವಿರೋಧ ಮಾಡ್ತಾರೆ? ಇಲ್ಲಿ ಮುಸ್ಲಿಂ ಲಾ ಬೇರೆ. ಅರೆ, ಈ ದೇಶದಲ್ಲಿ ಒಂದು ಕಾನ್ಸ್ಟಿಟ್ಯೂಷನ್, ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಕಾನ್ಸ್ಟಿಟ್ಯೂಷನ್ನಲ್ಲಿ ನಾವೆಲ್ಲರೂ ಒಂದೇ, ನಿಮ್ಮ ವೋಟ್ ವ್ಯಾಲ್ಯೂ ಒಂದೇ, ನನ್ನ ವೋಟ್ ವ್ಯಾಲ್ಯೂ ಒಂದೇ, ಎಲ್ಲ ನಮ್ಮದೇ ಅಂದಮೇಲೆ ಎಲ್ಲ ಕಾನೂನುಗಳು ಎಲ್ರಿಗೂ ಒಂದೇ ಆಗಬೇಕು. ಹಂಗಿದ್ರೆ 370 ಆರ್ಟಿಕಲ್ ನಾವ್ಯಾಕೆ ತೆಗಿಬೇಕಾಗಿತ್ತು? ಕಾಂಗ್ರೆಸ್ ಮಾಡಿದ ತಪ್ಪುಗಳನ್ನೆಲ್ಲ ಸರಿ ಮಾಡ್ತಾ ಬರ್ತಾ ಇದ್ದೀವಿ. ಹಾಗೆ ತಲಾಕ್, ತ್ರಿಬಲ್ ತಲಾಕ್. ಅರೆ, ನೀವು ಮದುವೆ ಆಗಿದ್ದು ಒಂದು ಹೆಣ್ಣನ್ನು 3 ಸಾರಿ ನೀವು ತಲಾಕ್ ಕೊಟ್ಬಿಟ್ರೆ ಆ ಕತೆ ಏನಾಗಬೇಕು? ಸತಿ ಸಹಗಮನ ಪದ್ಧತಿ ಇತ್ತು ನಮ್ಮಲ್ಲಿ, ಯಾಕೆ ನಾವು ಅದನ್ನು ತೊಡೆದಾಕಿದ್ವಿ? ಈ ದೇಶದ ಕಾನೂನಿಗೆ ಒಳಪಟ್ಟು ಸಂವಿಧಾನಕ್ಕೆ ಬದ್ಧರಾಗಿ ನಾವು ಮಾಡ್ತಾ ಇರೋದು. ಅದರಿಂದಾಗಿ ಈಗ ಪೌರತ್ವ ಕೊಡೋ ವಿಷಯ ತಪ್ಪೇನಿದೆ ಯಾರಾದರೂ ಹೇಳಿ ನೋಡೋಣ. ನೀವು ಮುಸ್ಲಿಂ ಕಂಟ್ರಿ ಅಂತೇಳಿ ಮಾಡ್ಕೊಂಡು ಇಸ್ಲಾಂ ಕಂಟ್ರಿ ಆಗಬೇಕು ಅಂತೇಳಿ ಪಾಕಿಸ್ತಾನ ಮಾಡ್ಕೊಂಡು ಹೋಗಿದ್ದು ಸ್ವಾಮಿ. ಹೋದ್ಮೇಲೆ ಓಕೆ, ನೀವು ಸರಿ ಇರಿ, ನಮ್ದೇನು ತೊಂದರೆ ಇಲ್ಲ. ಈಗ ನೀವಿಲ್ಲಿ ಮೈನಾರಿಟಿ, ನಮ್ಮ ಹಿಂದೂಗಳು ಅಲ್ಲಿ ಮೈನಾರಿಟಿ. ಈಗ ಅವ್ರಿಗೆ ತುಂಬ ತೊಂದರೆ ಆಗಿ ಎಲ್ಲೋ ನುಸುಳಿ ನಮ್ಮಲ್ಲಿ ಬಂದ್ಬಿಟ್ಟವ್ರೆ. ನಾವು ರಕ್ಷಣೆ ಕೊಡಬೇಕಾಗುತ್ತೆ. ನೀವು ಇಲ್ಲಿ ಮೈನಾರಿಟಿ ಅಲ್ವಾ, ನಿಮಗೇನು ನಾವು ತೊಂದರೆ ಕೊಡ್ತಾ ಇದ್ದೀವಾ? ತೊಂದರೆ ಇಲ್ಲ, ನಿಮಗೆ ರಕ್ಷಣೆ ಸಿಗ್ತಾ ಇದೆ. ಅಲ್ಲಿ ತಪ್ಪಿಸ್ಕೊಂಡು ಬಂದಿರೋರು ಇದಕ್ಕೆ ನೀವು ಇಸ್ಲಾಂ ಕಂಟ್ರಿ ಅಂತ ಮಾಡ್ಕೊಂಡು ಹೋಗಿರೋದ್ರಿಂದ ನಿಮಗೇನೂ ತೊಂದರೆ ಇಲ್ಲ, ನೀವೇ ಮೆಜಾರಿಟಿ. ತೊಂದರೆ ಇರೋದು ನಮ್ಮವ್ರಿಗೆ, ಬಂದಿದ್ದಾರೆ, ಅವ್ರಿಗೆ ಆಶ್ರಯ ಕೊಡಬೇಕಾದ್ದು ನಮ್ಮ ಧರ್ಮ. ಅದಕ್ಕೆ ಅವರು ಪೌರತ್ವ ಕೊಡ್ತೀವಿ ಅಂದರೆ ತಪ್ಪೇನಿದೆ ಇದರಲ್ಲಿ? ಈವನ್ ಮುಸ್ಲಿಂ ಇಸ್ಲಾಂ ಕಂಟ್ರಿ ಅಂತಿದ್ದಕ್ಕೆ ಇಸ್ಲಾಮರ್ಗೆ ಮಾತ್ರ ಇಲ್ಲ, ಇನ್ನೆಲ್ಲ ಬಂದವ್ರಿಗೂ ಕೊಡ್ತಾ ಇದ್ದೀವಲ್ಲ. ಹೀಗೆ ಮೇಲೆ ಹಾಕ್ಕೊಂಡು ಅದು ಮುಸ್ಲಿಮಿಗೆ ಸಂಬಂಧಪಟ್ಟಿದ್ದು, ಮುಸ್ಲಿಮಿಗೆ ಸಂಬಂಧಪಟ್ಟಿದ್ದು, ಇದು ಹಿಂದೂಗಳಿಗೆ ಸಂಬಂಧಪಟ್ಟಿದ್ದು ಅನ್ನೋ ಯಾವುದೇ ವಿಚಾರ ಈ ದೇಶದಲ್ಲಿ ಇಲ್ಲ, ಇರಬಾರ್ದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.